ನಮಸ್ತೆ ವೀಕ್ಷಕರೇ, Suddigara Live Newsಗೆ ಸ್ವಾಗತ. ನಾನು ಕಾಫಿ ನಾಡಿನ GM Rajashekhar ವಿಶೇಷವಾದ ವರದಿಯನ್ನು ಕೊಡುತ್ತಿದ್ದೇನೆ. ಪ್ರವಾಸಿಗರೇ, ಮಲೆನಾಡಿಗೆ ಬರುವಾಗ ಎಚ್ಚರಿಕೆಯಿಂದಿರಿ. ಯಾಕೆಂದರೆ ನಿಮ್ಮ ರಕ್ತ ಕುಡಿಯಲು ಜಿಗಣಿ ಅಂತ ಏನು ಕರಿತೀವಿ ಮಲೆನಾಡಲ್ಲಿ, ಅದು ಕಾಯ್ತಿರುತ್ತವೆ.
ಸರಿ ಸರ್.
ಮಲೆನಾಡಿಗರಾದರೆ ನಾವು ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಅಂತ ಗೊತ್ತಿರುತ್ತದೆ.
ಜಿಗಣೆ ಅದು ಬಾರ್ದಂತನಾ?
ಬಟ್ ಪ್ರವಾಸಿಗರು ಪ್ರಕೃತಿ ನೋಡಿದ ತಕ್ಷಣ, ನೀರು ನೋಡಿದ ತಕ್ಷಣ ಫೋಟೋ ಸೆಷನ್ನು ಮತ್ತು ವಿಡಿಯೋ ಮಾಡೋಕ್ಕೆ ಇಳಿತಾರೆ. ಆದರೆ ನೀವು ಎಚ್ಚರಿಕೆಯಿಂದಿರಿ. ನಿಮಗೆ ಕಾಲು ಹಿಡಿದ ತಕ್ಷಣ ಅದೊಂದು ಜಿಗಣೆ ಕಚ್ಕೊಳ್ಳುತ್ತೆ. ಆ ಜಿಗಣೆ ಅಂದರೆ ಮಲೆನಾಡು ಉಂಬಳ ಅಂತ ಹೇಳ್ತಾರೆ, ಮತ್ತು ಜಿಗಣೆ ಅಂತ ಎರಡು ಹೇಳ್ತಾರೆ.
ಹೌದು ಹೌದು, ಹೋಗೋಣ. ಇಲ್ಲಿ ನೋಡಿ ಜಿಗಣೆ.
ಇದು ಆಯುರ್ವೇದಿಕದಲ್ಲಿ ಕೆಲವು ಕಾಯಿಲೆಗಳಿಗೆ ಚಿಕಿತ್ಸೆ ಕೂಡ ಹೌದು. ಆದರೆ ನಮ್ಮಲ್ಲಿ ಗೊತ್ತಿಲ್ಲದೇ ಆ ಜಿಗಣೆಗಳು ನಮ್ಮ ಕಾಲನ್ನ ಕಡಿದು, ಮತ್ತು ಅದು ಫಸ್ಟ್ ನಿಮ್ಗೆ ಕಡಿಬೇಕಾದ್ರೆ ಏನು ಗೊತ್ತಾಗೋದಿಲ್ಲ. ಯಾಕೆ ಗೊತ್ತಾಗೋದಿಲ್ಲ ಅಂತಂದರೆ, ಅದು ಕೂಡ ಜಿಗಣೆ ಏನು ಮಾಡುತ್ತೆ ಅಂದರೆ, ಫಸ್ಟು ಪ್ರಥಮವಾಗಿ ಒಂದನ್ನ ಎಂಜಲನ್ನ ಬಿಡುತ್ತೆ ನಮಗೆ. ಎಂಜಲು ಬಿಟ್ಟಾಗ ಲಿಕ್ವಿಡ್ ನಮ್ಗೆ ಏನು ಗೊತ್ತಾಗೋದಿಲ್ಲ, ಅದು ಕಚ್ಚಿದೆ ಗೊತ್ತಾಗೋದಿಲ್ಲ. ಆ ಗೊತ್ತಾದ ನಂತರ ಅದು ರಕ್ತ ಕುಡಿದ ತಕ್ಷಣ ಅದು ಕೆಳಗೆ ಬಿದ್ದೋಗುತ್ತೆ. ನಮಗೆ ಆಮೇಲೆ ರಕ್ತ ಬರೋ ಸ್ಟಾರ್ಟ್ ಆಗುತ್ತೆ. ಆದರೆ ಇದು ನಿಜವಾಗಿ ಮಲೆನಾಡಲ್ಲಿ ಬರುವಂಥ ಒಂದು ವಿಶೇಷ. ಇದು ಪ್ರಾಣಿಗಳಿಗೂ ಕಡಿಯುತ್ತೆ ಮತ್ತು ಮನುಷ್ಯನಿಗೂ ಕಡಿಯುತ್ತೆ. ಇದರ ಆಹಾರನೇ ರಕ್ತ ಹೀರೋದು. ಇದು ಮಲೆನಾಡು ಮಳೆಗಾಲ ಬಂದಾಗ ಹೆಚ್ಚು ಕಂಡು ಬರ್ತದೆ. ಇನ್ನು ಮಳೆಗಾಲ ನಂತರ ಬಿಸಿಲು ನಂತರ ಇದು ಆಟೋಮೆಟಿಕ್ ಕಡಿಮೆ ಆಗುತ್ತದೆ. ಇದಕ್ಕೆ ರಕ್ತನೇ ಒಂದು ಆಹಾರ. ಹಾಗಾಗಿ ಇದು ಪ್ರಾಣಿ ಪಕ್ಷಿಗಳು ಮತ್ತು ಮನುಷ್ಯನ ಎಲ್ಲವೂ ಕೂಡ ರಕ್ತ ಕುಡಿದು ಬದುಕುವಂಥ ಒಂದು ಪ್ರಾಣಿ. ಇದನ್ನ ಆಯುರ್ವೇದಿಕದಲ್ಲಿ ಗ್ಯಾಂಗ್ರಿನ್ನು ಮತ್ತು ಕೆಟ್ಟ ರಕ್ತ ತೆಗಿಯೋಕೆ ಈ ಥರದಕ್ಕೂ ಕೂಡ ಬಳಸ್ತಾರೆ. ಹಾಗಾಗಿ ನಮ್ಮ ಮಲೆನಾಡು ಪ್ರವಾಸಿಗರಿಗೆ ಒಂದು ಎಚ್ಚರಿಕೆ ಮತ್ತು ಯಾವ ರೀತಿ ಪ್ರಿಕಾಷನ್. ನಾವು ಮಲೆನಾಡಲ್ಲಿ ಏನು ಮಾಡ್ತೀವಿ, ಗೊತ್ತಿದ್ದವರು ನಾವು ಅದಕ್ಕೆ ಒಂದು ಸುಣ್ಣ ಹಚ್ಕೊಂಡು ಹೋಗೋದು, ಎಣ್ಣೆ ಹಚ್ಕೊಂಡು ಹೋಗೋದು, ಕೊಬ್ಬರಿ ಎಣ್ಣೆ, ಅಥವಾ ಕೆಲವರು ಹನ್ಸು ಹಾಕೊಳ್ತಾರೆ, ಕೆಲವರು ನಿಂಬೆಹಣ್ಣು ಹಚ್ಕೊಳ್ತಾರೆ. ಈ ರೀತಿ ಅದನ್ನ ಏನು ಅವಾಯ್ಡ್ ಮಾಡಬೇಕು ಅನ್ನೋದು ಗೊತ್ತಿರೋದನ್ನ ಹಚ್ಕೊಂಡು ಹೋಗ್ತಾರೆ. ಬಟ್ ಪ್ರವಾಸಿಗರಿಗೆ ಏನು ಗೊತ್ತಿರೋದಿಲ್ಲ. ಪ್ರಕೃತಿ ನೋಡಿದ ತಕ್ಷಣ ನಾವು ಫೋಟೋ ತೆಗಿಬೇಕು, ಸೆಲ್ಫಿ ತೆಗಿಬೇಕು ಅಂತ ಅಷ್ಟೇ ನೋಡ್ತಾರೆ. ನಂತರ ಕಡ್ದಿದ್ದು ನಂತರ ಗೊತ್ತಾಗುತ್ತದೆ. ಹಾಗಾಗಿ ಮಲೆನಾಡಿಗೆ ಬರುವ ಪ್ರವಾಸಿಗರಿಗೆ ಕಾಫಿ ನಾಡಿನಲ್ಲಿ ಈ ಮಲೆನಾಡಿನ ಒಂದು ವಿಶೇಷವಾದ ಏನು ಈ ಜಿಗಣೆ ಇದೆಯಲ್ಲ, ಇದ್ರ ಬಗ್ಗೆ ಗೊತ್ತಿರಲಿ ಅಂತ ವಿಡಿಯೋ ಮಾಡ್ತೇನೆ.
ಈ ಸ್ಟೋರಿ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.